Hi, Nirmala Hosmani ಕಿಚನ್ಗೆ ಸ್ವಾಗತ. ಈಗ ಉಗಾದಿ ಮುಕ್ಕಟನು ಮಾಡ್ತಾರೆ, ಮತ್ತು ಈಗ ಹೋಳಿ ಹುಣ್ಣಿಮೆಗೂ ಮಾಡ್ತಾರೆ. ನಿಮಗೆ ತೊಗರಿ ಬೇಳೆ ಹೋಳ್ಗೆ, ಕಡ್ಲೆ ಬೇಳೆ ಹೋಳ್ಗೆ ಬೇಜಾರಾದಾಗ ಇದು ಈಜಿ ಹೋಳ್ಗೆ. ಹಾಂ, ಸಿಹಿ ಹಾಲು ಹೋಳಿಗೆನೂ ಅಂತಾರೆ, ಹಾಲು ಒಬ್ಬಟ್ಟನು ಅಂತಾರೆ, ನಮ್ಮ ಕಡೆ ಹಾಲು ಹೋಳಿಗೆ ಎಷ್ಟು ಅಂತಾರೆ. ಹಾಂ, ನೀವು ಯಾವುದು ತಿಳ್ಕೊರಿ. ಈಗ ಅದರದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಮತ್ತು ಹೆಂಗೆ ಮಾಡ್ಬೇಕು ಅನ್ನೋದು ನಿಮಗೆ ವಿಧಾನ ಹೇಳ್ತೀನಿ. ಇದು ಮೈದಾ ಮೈದಾ ಒಂದು ಬೌಲ್ ಇಟ್ಕೊಂಡೇನಿ, ಅದಕ್ಕೆ ರವೆ ಇಟ್ಕೊಂಡೇನಿ ಒಂದು ಎರಡು ಚಮಚದಷ್ಟು, ಟೇಬಲ್ ಸ್ಪೂನ್ಲೆ ಒಂದು ಎರಡು ಸ್ಪೂನಷ್ಟು ಇಟ್ಕೊಂಡೇನಿ. ಅದಕ್ಕೆ ಸ್ವಲ್ಪ ಉಪ್ಪು ಇಟ್ಕೊಂಡೇನಿ. ಇವೇನು ಅದು ಮುಂದೆ ತೋರಿಸ್ತೇನೆ ಇವು ಮೂರು. ಮತ್ತು ಈಗ ಅದು ಹಾಲು ಮಾಡೋಕೆ ಇದು ಹಸಿ ಕೊಬ್ಬರಿ ಹಸಿ ಕೊಬ್ಬರಿ ಒಂದು ಬೌಲ್ ಐತಿ, ತೊರೆದು ಇಟ್ಕೊಂಡೇನಿ. ಅದಕ್ಕೆ ಒಂದು ಸಣ್ಣ ಬೌಲೇ ಬೌಲ್ ಸಕ್ಕರೆ ಇಟ್ಕೊಂಡೇನಿ, ಗಸಗಸಿ ಒಂದು ಎರಡು ಚಮಚ ಇಟ್ಕೊಂಡೇನಿ. ಮತ್ತು ಇದು ಕೇಸರಿ ಆಲ್ರೆಡಿ ಈಗ ನಾ ಹಾಲಾಗ ಅದನ್ನು ನೆನೆ ಹಾಕೀನಿ, ಯಾಕಂದ್ರೆ ಅದು ಕಲರ್ ಬಿಡ್ತದಲ್ಲ, ಅದಕ್ಕೆ ಕಲರ್ ಬಿಡೋ ಸಂಬಂಧ ನಾ ಆಲ್ರೆಡಿ ನೆನೆ ಹಾಕಿದ್ದೇನೆ. ಇದು ಗೋಡಂಬಿ ಒಂದು ಕಾಜು ಅಂತಾರಲ್ಲ, ಅದು ಒಂದು ಹತ್ತರಿಂದ ಹದಿನೈದು ಕಾಜು ಐತಿ. ಮತ್ತು ಇದು ಬದಾಮ ನಾನು ನೀರಾಗ ನೆನೆಸಿ ಸಪ್ಪಿ ಸುಲಿದು ಇಟ್ಕೊಂಡೇನಿ. ಇದು ಒಂದು ಹದಿನೈದು ಬದಾಮ ಐತಿ. ಮತ್ತು ಈಗ ಮಾಡುವ ವಿಧಾನ ಹೇಳ್ತೇನೆ. ಇದು ಮೈದಾ ಮತ್ತು ರವೆ ಉಪ್ಪ ಸೈಡ್ಗೆ ಇಡ್ತೇನೆ, ನಾ ಅದು ಮುಂದೆ ತೋರಿಸ್ತೇನೆ. ಇದನ್ನು ಒಂದು ಹೇಳೇ ಇಲ್ಲ. ಇದು ಸಣ್ಣಗೆ ಬದಾಮ ಮತ್ತು ಪಿಸ್ತಾ ಮತ್ತು ಇವು ಕಾಜು ಮೂರು ಸಣ್ಣ ತುಕಡಿ ಮಾಡಿ ಇಟ್ಕೊಂಡೇನಿ. ಇದು ಹಾಲು ಕುದೀತಿರ್ತೈತಲ್ಲ, ಅದ್ರಾಗ ಈಗ ಹಾಕಾಕಬೇಕು. ಇದನ್ನು ಸೈಡ್ಗೆ ಇಡ್ತೇನೆ. ಮತ್ತು ಈಗ ಈಗ ಏನು ಮಾಡ್ತಾನಂದ್ರೆ ಇದು ಕಾಜುಕ್ಕೆ ಒಂದು ಸ್ವಲ್ಪ ಹಾಲು ಹಾಕೇನಿ, ಸುಡು ಹಾಲು ಹಾಕೇನಿ. ಬದಾಮ್ಕನು ಬದಾಮ್ ಏನು ಸುಲ್ಕೊಂಡು ಇಟ್ಕೊಂಡೇನಿಲ್ಲ, ಬದಾಮ್ಕನು ಹಾಲು ಹಾಕೇನಿ ನೋಡಿ. ಹಾಂ, ಇವು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನಿಬೇಕು. ಅನ್ಕತ ಹಿಟ್ಟು ನಾದೋದು ತೋರಿಸ್ತೇನೆ, ಮತ್ತು ಅದೆಲ್ಲ ಹುರಿದನ್ನು ತೋರಿಸ್ತೇನೆ ನಿಮಗೆ. ನೋಡಿ, ಒಂದು ತಾಟ್ ಇಟ್ಕೊಂಡೇನಿ, ಅದ್ರಾಗ ಮೈದಾ ಹಾಕಾಕತ್ತೇನಿ. ಮತ್ತು ಇದು ಸಣ್ಣ ರವೆ ಹ್ಞೂ ಹಾಕೇನಿ. ಮತ್ತು ಅರ್ಧ ಸ್ಪೂನ ಉಪ್ಪು ಹಾಕಾಕತ್ತೀನಿ. ಎಲ್ಲ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾಸಿ ಹಾಕ್ತೀನಿ. ಪುರಿ ಬಿರುಸಾಗೆ ಚಲೋ ಆಗ್ತಾವಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾಸಿ ಹಾಕತ್ತೀನಿ. ಚಮಚದಿಂದ ತಿರುವಾಡ್ಬೇಕು ಹಿಂಗೆ, ಮತ್ತು ಕೈಗೆ ಹತ್ತತಿ.
ಸ್ವಲ್ಪ ನಾದ್ತೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದೇ ತೋರಿಸ್ತೇನೆ ನಿಮಗೆ. ನೋಡಿ, ಈ ಟೈಪ್ ನಾದಿದ್ದೇನೆ ಇದನ್ನು ಮಿದುವಾಗೆ. ಭಾಳ ಮಿದು ನಾದಬಾರ್ದು, ಒಂದು ಸ್ವಲ್ಪ ಚಪಾತಿ ಹಿಟ್ಟಕ್ಕಿಂತ ಒಂದು ಹಿಟ್ಟು ಗಟ್ಟಿ ಇರಬೇಕು. ಮತ್ತು ಈಗ ಇದನ್ನು ಮುಚ್ಚಿಡ್ತೇನೆ. ಮುಚ್ಚಿಟ್ಟು ಅದರದ್ದು ಹಾಲು ಮಾಡೋದೆಲ್ಲ ತೋರಿಸ್ತೇನೆ ನಿಮಗೆ. ನೋಡಿ, ಗ್ಯಾಸ್ ಮೇಲೆ ಇದನ್ನು ಇಟ್ಟೇನಿ. ಇದ್ರಾಗ ಏನು ಮಾಡ್ತಾನಂದ್ರೆ ಇವ ಗಸಗಸೆ ಅದಾವಲ್ಲ ಹಾಕಿ ಹುರ್ಕೋತೇನೆ. ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರಿಬೇಕು ಇವನ್ನ. ನಾನು ಕಾಯಂ ಕಡ್ಲೆಬ್ಯಾಳೆ ಹೋಳ್ಗೆನ ಮಾಡ್ತೇನೆ, ಮತ್ತು ತೊಗರಿ ಬ್ಯಾಳೆ ಹೋಳ್ಗೆ ಮಾಡ್ತೇನೆ. ಈಗ ಯಾಕೋ ಮಾಡಾಕ ಒಲ್ಲೆಗೈತೆ, ಅದಕ್ಕೆ ಇದನ್ನು ಈ ಹೋಳ್ಗೆ ಸಿಹಿ ಹೋಳ್ಗೆ ಮಾಡ್ರಾತಂತ ಮಾಡಾಕತ್ತೀನಿ. ಸಿಹಿ ಹಾಲು ಹೋಳ್ಗೆ ಮಾಡ್ರಾತಂತ ನಿಮಗೆ ಮಾಡಿ ತೋರಿಸ್ರಾತಂತ ಮಾಡಾಕತ್ತೀನಿ. ನೋಡಿ, ಇವನು ಹುರ್ಕೋತೀನಿ. ನೋಡಿ, ಚಿಟ್ಪುಟ್ ಅನ್ನಕತ್ತಾವ, ಕಲರನ್ನು ಚೇಂಜ್ ಆಗ್ಯಾವ. ಗ್ಯಾಸ್ ಆಫ್ ಮಾಡ್ತೇನೆ. ಸ್ವಲ್ಪ ನೀರಾಗ ನೆನೆ ಹಾಕೀನಿ ಇವನು. ಗಸಗಸೆನೂ ಸ್ವಲ್ಪ ನೀರಾಗ ನೆನಿಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೀಲಿ. ನೋಡಿ, ಒಂದು ಮಿಕ್ಸರ್ ಜಾರ್ ಇಟ್ಕೊಂಡೇನಿ. ಇದು ನೆನೆ ಇಟ್ಟಿದ್ದು ಬಾದಾಮಿ ಹಾಕಾಕತ್ತೀನಿ ಇದ್ರೊಳಗೆ, ಮತ್ತು ಕಾಜುನು ಹಾಕೇನಿ. ಗಸಗಸೆ ಏನು ನೆನೆಸ್ಕೊಂಡಿರ್ತೇನಲ್ಲ, ನೆನೆಸಿದೆನಲ್ಲ ಅದನ್ನು ಹಾಕಾಕತ್ತೀನಿ. ಹುರಿದ ಸ್ವಲ್ಪ ನೆನೆ ಹಾಕಿದ್ರೆ ಜಲ್ದಿ ನೆನಿತೈತಿ. ಹಸಿ ಕೊಬ್ಬರಿ ಹ್ಞೂ ಇದನ್ನು ಈಗ ಮಿಕ್ಸಿ ಮಾಡ್ಕೊಂಬರ್ತೇನೆ. ನೋಡಿ, ನಾ ಇಲ್ಲಿ ಅರ್ಧ ಲೀಟ್ರ್ ಹಾಲು ತೊಗೊಂಡೇನಿ, ಒಂದು ಪ್ಯಾಕೆಟ್ ಹಾಲು. ಮತ್ತು ಈಗೇನು ಇದನ್ನು ರುಬ್ಕೊಂಡೇನಿಲ್ಲ, ರುಬ್ಬಿದ್ದ ಅದ್ರಾಗ ಹಾಕೇನಿ. ಸಣ್ಣಗೆ ರುಬ್ಕೋಬೇಕು. ನೋಡಿ, ಈ ಟೈಪ್ ಆಗಬೇಕು. ಭಾಳ ತಿಳುನು ಮಾಡ್ಕೋಬಾರ್ದು, ಭಾಳ ಗಟ್ಟಿನೂ ಮಾಡ್ಕೋಬಾರ್ದು. ಮತ್ತು ಈಗ ಇದೇನು ಕೇಸರಿ ನೆನೆ ಹಾಕಿದನಲ್ಲ, ಕೇಸರಿ ಹಾಲು ಅದ್ರಕ್ಕೆ ಹಾಕೇನಿ.
ಕೇಸರಿಯಿಂದ ಕಲರ್ ಚಂದ ಬರ್ತೈತಿ. ಈಗ ಇದನ್ನು ಕುದಿಯಾಕಿಡ್ತೀನಿ. ನೋಡಿ, ಗ್ಯಾಸ್ ಮೇಲೆ ಇಟ್ಟೇನಿ, ಕುದಿ ಬರಾಕತ್ತೈತಿ. ಮತ್ತು ಈಗ ಅದಕ್ಕೆ ಸಕ್ರೆ, ಹಾಂ ನಾ ಸಕ್ರೆ ಇದು ಸಣ್ಣ ಬೌಲ್ ಒಂದು ಬೌಲ್ ತೊಗೊಂಡೇನಿ. ನಿಮ್ಗೆ ಸಿಹಿ ಜಾಸ್ತಿ ಬೇಕಾತಂದ್ರೆ ನೀವು ಜಾಸ್ತಿ ಹಾಕ್ಕೋಬೋದು. ನನಗೆ ಸಿಹಿ ಸ್ವಲ್ಪ ಕಮ್ಮಿ ಹಾಕ್ಕೇನಿ, ಶುಗರ್ ಐತಲ್ಲ ಅದಕ್ಕೆ ನಾವು ಸ್ವಲ್ಪ ಕಮ್ಮಿ ಹಾಕ್ಕೇನಿ. ಮತ್ತು ಕಮ್ಮಿ ಇದ್ದರೆ ಉಣ್ಣುವಂಗೆ ಆಗ್ತೈತಿ ಅದು ಸ್ವೀಟ್ ಬಾಯಾಗ. ನೋಡಿ ನಿಮಗೆ ಹೆಂಗೆ ಅನುಕೂಲ ಆಕ್ಕೈತಿ ಹಂಗೆ ನೀವು ಮಾಡ್ಕೊಳ್ಳಿ. ಸ್ವಲ್ಪ ಕುದಿಬೇಕಿದು. ನೋಡಿ, ಹಾಲು ಕುದಿಯಾಕತ್ತೈತಿ. ಏಲಕ್ಕಿ ಪುಡಿ ಒಂದು ನಿಮಗೆ ಹೇಳೋದು ಮರ್ತೇನಿ. ಏಲಕ್ಕಿ ಪುಡಿ ಒಂದು ಸ್ಪೂನ್ ಹಾಕಾಕತ್ತೇನಿ. ಮತ್ತು ಇವ ಡ್ರೈ ಫ್ರೂಟ್ಸ್ ಏನೆಲ್ಲ ಕಟ್ ಮಾಡಿ ಇಟ್ಕೊಂಡೇನಿಲ್ಲ, ಬಾದಾಮ, ಪಿಸ್ತಾ, ಕಾಜು, ಹಾಂ ಅದು ಹಾಕಾಕತ್ತೇನಿ. ಇದು ಬಿಟ್ಟು ಎಲ್ಲಿ ಸರಿಬಾರ್ದು, ಬಾಜುಕ್ ಒಂದು ಸ್ವಲ್ಪ ಸರಿದ್ರೆ ಸಾಕು, ಪಟ್ನ ಉಕ್ಕೇ ಬಿಡ್ತೈತಿ ಹಾಲು. ಅದರದ್ದೆಲ್ಲ ಮ್ಯಾಗಿಂದ ಅಂಶ ಹೋಗಿ ಬಿಡ್ತೈತಿ. ಚಮಚೆಲೆ ಸಣ್ಣಗೆ ಉರಿ ಇಟ್ಕೊಂಡು ಹಿಂಗೆ ತಿರುಗ್ಕೊಂತನ ನಿಂದಿರಬೇಕು ಮುಂದ್ಗಡೆ. ಇನ್ನೊಂದು ಸ್ವಲ್ಪ ಇದಾಗಬೇಕು. ನೋಡಿ, ಹಾಲು ರೆಡಿ ಆಯಿತು. ನೋಡಿ, ತಳಾನು ಹಿಡಿತೈತಿ, ಬಟ್ ಹಿಂಗೆ ತಿರುಗ್ಕೊಂತನ ಇರಬೇಕು ನೀವು. ನೋಡಿ, ಈಗ ಗ್ಯಾಸ್ ಆಫ್ ಮಾಡ್ತೀನಿ, ಪುರಿ ಮಾಡೋದು ತೋರಿಸ್ತೀನಿ. ಸ್ವಲ್ಪ ಹಿಂಗೆ ಮೆದ್ದಬೇಕು, ನನ್ನ ಬಟ್ ಒಂದು ನೋವಾಗೈತಿ, ಒಂದು ಸ್ವಲ್ಪ ಕಟ್ ಮಾಡ್ಕೊಂಡೇನಿ. ಈಗ ಪುರಿ ಮಾಡೋದು ತೋರಿಸ್ತೀನಿ. ನಿಮ್ಗೆ ಎಷ್ಟು ಸೈಜ್ ಬೇಕು ಅದನ್ನು ನೋಡಿ ನೀವು ಮಾಡ್ಕೊಳ್ಳಿ. ನಾನು ಒಂದು ಸ್ವಲ್ಪ ಸ್ವಲ್ಪ ನೋಡಿ ಮಾಡ್ತೀನಿ. ನೋಡಿ, ಇಷ್ಟು ಉಳ್ಳಿ ಮಾಡ್ಕೊಂಡೇನಿ. ಅಕ್ಕಿ ಹಿಟ್ಟು ಹಚ್ಚೆ ಲಟ್ಟಿಸ್ತೇನೆ ನಾನು. ಹ್ಞೂ ಸ್ವಲ್ಪ ಅಕ್ಕಿ ಹಿಟ್ಟು ಹಚ್ಚಿದ್ರೆ ಲಟ್ಟಿಸ್ರೆ ಪುರಿ ಬಿರುಸ ಕುರ್ಕುರಿ ತಾಕಾವ, ಚಲೋ ಆಗ್ತಾವೆ. ಭಾಳ ತೆಳು ಲಟ್ಟಿಸ್ಬಾರ್ದು, ಭಾಳ ದಿಪ್ಪು ಲಟ್ಟಿಸ್ಬಾರ್ದು, ನೋಡಿ ಲಟ್ಟಿಸ್ಬೇಕು. ನೋಡಿ, ರೀ ಒಂದು ಏಳೆಂಟು ಪುರಿ ಒಮ್ಮೆ ಮಾಡಿಟ್ಕೊಂಡೇನಿ, ಇಷ್ಟಿಷ್ಟ ಸೈಜ್ ಮಾಡಿಟ್ಕೊಂಡೇನಿ. ನಾವು ಒಂದು ಸ್ವಲ್ಪ ಯಾವಾಗೂ ಸಣ್ಣವನ್ನ ಮಾಡೋದು. ಮತ್ತು ಈಗ ಇವನ್ನ ಎಣ್ಣೆ ಇಟ್ಟೇನಿ ಗ್ಯಾಸ್ ಮೇಲೆ, ಕರಿಯೋದು ತೋರಿಸ್ತೀನಿ ನೋಡಿ. ಒಂದು ಕಡಾಯಿದಾಗ ಎಣ್ಣೆ ಹಾಕಿದ್ದೇನೆ, ಎಣ್ಣೆ ಕಾದತಿ. ಮತ್ತು ಈಗ ಅದ್ರಾಗ ಪುರಿ ಹಾಕೀನಿ ನೋಡಿ. ಒಂದು ಎಂಟು ಪುರಿ ಮಾಡಿಟ್ಕೊಂಡೇನಿ, ಎಣ್ಣೆ ಹಿಡ್ದಿಲ್ಲ, ಏನೂ ಇಲ್ಲ. ಹಾಂ, ರವೆ ಹಾಕಿದ್ದಕ್ಕೆ ಎಷ್ಟು ಬೆಸ್ಟ್ ಪುರಿ ಆಗ್ಯಾವ. ಹಾಂ, ಈಗ ಸರ್ವ್ ಮಾಡೋದು ತೋರಿಸ್ತೀನಿ ನೋಡಿ. ನಾಲ್ಕು ಪುರಿ ಇಟ್ಟೇನಿ. ನೀವು ಅದ್ರೊಳಗೆ ಹಾಕೇನು ತಿನ್ಬೋದು, ಇಲ್ಲಾಂದ್ರೆ ಒಂದು ಬಟ್ಲದಾಗ ಹಚ್ಕೊಂಡನು ತಿನ್ಬೋದು, ಚಲೋ ಹತ್ತತಿ ನೋಡಿ. ಹಾಕೀನಿ ನೋಡಿ, ರೆಡಿ ಮಾಡೇನಿ. ಹಾಂ, ಮತ್ತು ಈ ಸಿಹಿ ಹಾಲು ಹೋಳಿಗೆ ಇಲ್ಲಕ್ಕ ಹಾಲು ಒಬ್ಬಟ್ಟುಗೆ ನನಗೆ ಒಂದು ಲೈಕ್ ಕೊಡಿ, ಎಲ್ಲರದು ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಒಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.